ನಿಲ್ಸಿ, ದೋಣಿ ತಿರುಗಿಸಿ, ನಾವು ದಡಕ್ ಹೋಗೋಣ.
ಅಂಬಾ,
ನಾನು ಸ್ವಾರ್ಥಿಯಾಗಿ ಯೋಚನೆ ಮಾಡ್ದೆ ಅಂತ ಅನ್ನಿಸ್ತಿದೆ ಮಹೇಶ್ವರ. ನಿಮ್ಮನ್ನ ಕರ್ಕೊಂಬಂದು ತಪ್ಪು ಮಾಡಿದ್ನೇನೋ ಅನ್ನಿಸ್ತಿದೆ. ನಿಮ್ಗೇನಾದ್ರೂ ಆದ್ರೆ ಅನ್ನೋ ಭಯ ಕಾಡ್ತಿದೆ.
ಏನ್ ಹೇಳ್ತಿದ್ಯಾ ಅಂಬಾ? ನಾನೇ ನಿನ್ನ ಧೈರ್ಯ ಅಂತ ಹೇಳ್ದೆ. ಧೈರ್ಯ ಇದ್ದ ಕಡೆ ಭಯಕ್ಕೆ ಜಾಗ ಇಲ್ಲ. ನೀನೇನು ಭಯ ಪಡ್ಬೇಡ ಅಂಬಾ. ನಿನ್ಗೆ ಯಾಕೆ ಭಯ?
ಇದು ನನ್ ಹೋರಾಟ ಮಹೇಶ್ವರ. ತಿಮಿಂಗ್ಲನ ಕೊಲ್ಲಕ್ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ದೋಳು ನಾನು. ನಿಮ್ ಜೀವನ ಪಣಕ್ಕಿಡೋ ಅಧಿಕಾರ ನನಗಿಲ್ಲ. ಅಲ್ಲಿ ನನ್ಗೇನಾದ್ರೂ ಪರವಾಗಿಲ್ಲ, ಆದ್ರೆ ನಿಮ್ಗೇನಾದ್ರೂ ಆದ್ರೆ ಅದನ್ನ ಕಲ್ಪನೆ ಮಾಡ್ಕೊಳಕ್ಕೂ ನನಗಾಗಲ್ಲ. ಅದ್ ಯಾವ ಯೋಚನೆಯಲ್ಲಿ ನೀವು ನನ್ ಜೊತೆ ಬರ್ಲಿ ಅಂತ ಯೋಚನೆ ಮಾಡಿದ್ನೋ ನನಗ್ ಗೊತ್ತಿಲ್ಲ. ಆದ್ರೆ ಈಗ ಅನ್ನಿಸ್ತಿದೆ ನಿಮ್ಮನ್ ಯಾಕಾದ್ರೂ ಇಲ್ಲಿ ಕರ್ಕೊಂಡ್ ಬಂದ್ನೋ ಅಂತ.
ಅಂಬಾ, ಇದು ಸ್ವಾರ್ಥ ಅಲ್ಲ, ನಿನ್ನೊಳಗಿರೋ ಪ್ರೀತಿ. ಇದು ನಿನ್ನ ನಿರ್ಧಾರ ಅಲ್ಲ, ನಾನ್ ತಗೊಂಡಿರೋ ನಿರ್ಧಾರ. ಕಷ್ಟ, ಸುಖ, ನೋವು, ನಲಿವು, ಈ ಥರ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿನ್ನ ಜೊತೆ ಇರೋ ನಿರ್ಧಾರ ಅಂಬಾ. ಸೂರ್ಯ ಮುಳುಗೋವಾಗ ಕೊಡೋ ಬಣ್ಣನ ಈ ಸಮುದ್ರ ಬೇಡ ಅನ್ನತ್ತ ಹೇಳು? ಚಂದ್ರ ಬೆಳಗೋವಾಗ ಆ ಬೆಳದಿಂಗಳು ಸಮುದ್ರದಲ್ಲಿ ಒಂದಾಗಲ್ವಾ? ನಮ್ಮಿಬ್ರು ಮನಸ್ಸಲ್ಲಿರೋ ಪ್ರೀತಿನೂ ಹಾಗೆ ಒಂದಾಗ್ ಹೋಗಿದೆ ಅಂಬಾ. ಆಕಾಶದಿಂದ ಬೀಳೋ ಮಳೆ ಹನಿ ಭಯ ಪಟ್ರೆ ಸಮುದ್ರಕ್ಕೆ ಶಕ್ತಿ ತುಂಬೋರು ಯಾರು?
ಆದ್ರೆ ನಾನ್ ಈ ಪರೀಕ್ಷೆಯಲ್ಲಿ ಸೋತ್ರೆ, ಆ ತಿಮಿಂಗ್ಲನ ನನ್ ಕೈಯಿಂದ ಸಾಯಿಸೋಕಾಗ್ದೆ ಹೋದ್ರೆ?
ನಿನ್ನ ಶಕ್ತಿ ಏನು ಅಂತ ನಿನಗೇ ಗೊತ್ತಿಲ್ಲ ಅಂಬಾ. ನಿನಗೆ ಧೈರ್ಯ ತುಂಬೋದಕ್ಕೆ ಯಾರೂ ಬೇಕಾಗಿಲ್ಲ. ಧೈರ್ಯಕ್ಕೆ, ಶಕ್ತಿಗೆ ಇನ್ನೊಂದು ರೂಪ ನೀನು. ನಾನಿಲ್ಲಿ ನಿನ್ ಜೊತೆ ನಿಂತಿರೋದು ನಿನಗೆ ರಕ್ಷಣೆ ಕೊಡೋದಕ್ಕಲ್ಲ, ನಿನ್ನ ಮೇಲಿರೋ ನಂಬಿಕೆಯಿಂದ.
ನಿಮ್ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ ಮಹೇಶ್ವರ. ಆ ತಿಮಿಂಗ್ಲದ ಕಾಟದಿಂದ ನಮ್ ಜನರಿಗೆ ಮುಕ್ತಿ ಸಿಗೋ ಹಾಗೆ ಮಾಡ್ತೀನಿ. ನೀವು ನನ್ ಜೊತೆ ಇರ್ಬೇಕು. ನಾವಿಬ್ರು ಒಟ್ಟಾಗಿ ಗೆಲ್ಲೋಣ, ಈಗ್ಲೂ ಜೀವನದಲ್ಲೂ. ನೀವಿಲ್ದೆ ಈ ಅಂಬ ಇಲ್ಲ. ನಮ್ಮಿಬ್ರು ಜೋಡಿ ಶಿವ ಪಾರ್ವತಿ ಜೋಡಿ ಇದ್ದ ಹಾಗೆ ಅಂತ ಈ ಸಮುದ್ರದ ಅಲೆಗಳಿಗೆ ಗೊತ್ತಾಗ್ಲಿ. ಮೇಲಿರೋ ಸೂರ್ಯನಿಗೆ, ಬೀಸೋ ಗಾಳಿಗೆ, ಈ ಪ್ರಕೃತಿ ಎಲ್ಲನೂ ನಮ್ ಪ್ರೀತಿಗೆ ಸಾಕ್ಷಿಯಾಗ್ಲಿ ಮಹೇಶ್ವರ.